ಬದನೆಕಾಯಿ ಗುಳ್ಳ ಅಂತ ಏನು ಹೇಳ್ತಾರೆ, ಅದೊಂದು ಲಾಭದಾಯಕ ಕೃಷಿ. ನಿಮಗೆ ವಾರದಲ್ಲಿ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ದುಡಿಯುವಂಥ ಒಂದು ಕೃಷಿ ಇದ್ದರೆ ಅದು ಬದನೆಕಾಯಿ ಕೃಷಿ. ನಾನಿಲ್ಲಿ ಹೇಳಲಿಕ್ಕೆ ಹೊರಟಿರುವುದು ಉಡುಪಿಯ ಗುಳ್ಳದ ಬಗ್ಗೆ, ನಿಮ್ಮ ಘಾಟಿ ಗುಳ್ಳದ ಬಗ್ಗೆ ಅಲ್ಲ. ಸೊ ವಿಡಿಯೋ ಸ್ಟಾರ್ಟ್ ಮಾಡುವ, ಏನಂತ, ಹೇಗೆ ಬೆಳೆಯುವುದು ಇದರ ಕುರಿತಾಗಿ. ಯಾವ ಸಮಯದಲ್ಲಿ ಇದನ್ನು ನೆಡುವುದು ಸೂಕ್ತ ಅಂತ ನೋಡುವುದಾದರೆ, ಒಂದು ಮಳೆಗಾಲದಲ್ಲಿ ಅಂದರೆ ಮೇ ಎಂಡಲ್ಲಿ, ಇನ್ನೊಂದು ಅಕ್ಟೋಬರ್ ಸಮಯದಲ್ಲಿ ಇದನ್ನು ನೆಡ್ಬೋದು. ಸೊ ಮಳೆಗಾಲದಲ್ಲಿ ನೆಡುವುದು ನಿಮಗೆ ಒಂದು ಲಾಭದಾಯಕವಾಗಿರ್ತದೆ. ಯಾಕಂತ ಹೇಳಿದರೆ ಮಳೆಗಾಲದಲ್ಲಿ ಇದರ ಬೆಲೆ ಜಾಸ್ತಿ ಇರ್ತದೆ. ನನಗೆ ಈ ವರ್ಷದಲ್ಲಿ ಮೊದಲನೇ ಮೂರ್ನಾಲ್ಕು ಕಟಾವಿಗೆ ನೂರ ಹತ್ತು ರೂಪಾಯಿ ಸಿಕ್ಕಿತ್ತು. ಸೊ ತೊಂಬತ್ತು ರೂಪಾಯಿ ಅಂತೂ ಮಿನಿಮಮ್ ಇದಕ್ಕೆ ಸಿಗ್ತದೆ ಒಂದು ಕೆ ಜಿಗೆ. ಸೊ ಮಳೆಗಾಲದಲ್ಲಿ ರೇಟ್ ಜಾಸ್ತಿ ಇರ್ತದೆ. ಹಾಗೆ ಅಕ್ಟೋಬರ್ ಸಮಯದಲ್ಲಿ ನೆಟ್ಟರೆ ನಿಮಗೆ ಸ್ವಲ್ಪ ರೇಟ್ ಕಡಿಮೆ ಸಿಗ್ತದೆ, ಬಟ್ ಇಳುವರಿ ಜಾಸ್ತಿ ಸಿಗ್ತದೆ. ಸೊ ಹಾಗಾಗಿ ಇದನ್ನು ಎರಡು ಬಾರಿ ನೆಡ್ಬೋದು. ಮತ್ತು ಇದನ್ನು ನೆಡುವುದು ನಿಮಗೆ ಗಿಡ ಎಲ್ಲಿ ಸಿಗ್ತದೆ ಅಂತ ಕೇಳಿದರೆ ಒಂದು ನರ್ಸರಿಯಲ್ಲಿ ಸಿಗ್ತದೆ. ನೀವು ಉಡುಪಿ ಕಡೆ ಬಂದರೆ ಇದು ಒಂದು ಗಿಡಕ್ಕೆ ಒಂದು ರೂಪಾಯಿ ಅಥವಾ ಒಂದು ರೂಪಾಯಿಗೆ ಎರಡು ಗಿಡದ ರೀತಿಯಲ್ಲಿ ಕೂಡ ಈ ಗಿಡ ನಿಮಗೆ ದೊರೆಯುತ್ತದೆ. ಸೊ ಇದಿಷ್ಟು ಯಾವ ಸಮಯದಲ್ಲಿ ನೆಡುವುದು ಅಂತ ನಾನೀಗ ನಿಮಗೆ ಈ ವಿಡಿಯೋದಲ್ಲಿ ಹೇಳಿದ್ದೇನೆ. ಹಾಗೆ ಇನ್ನು ಮುಂದಿನ ವಿಷಯಕ್ಕೆ ಹೋಗುವುದಾದರೆ ಸ್ವಲ್ಪ ಕಷ್ಟ ಆಗ್ತದೆ. ಸೊ ನಿರ್ವಹಣೆ ಹೇಗೆ ಅಂತ ನೋಡುವ. ಸೊ ಇದಕ್ಕೆ ಮೇಯ್ನಾಗಿ ಹೇಳುವುದಾದರೆ ಇದಕ್ಕೆ ಎರಡರಿಂದ ಮೂರು ಸಲ ನೀವು ಬುಡ ಮಾಡಬೇಕಾಗ್ತದೆ. ಬುಡ ಅಂದರೆ ನೀವು ರಾಸಾಯನಿಕ ಗೊಬ್ಬರವನ್ನು ಹಾಕಿ, ಹಾಗೆ ಗೊಬ್ಬರ ಅಥವಾ ಕೋಳಿ ಗೊಬ್ಬರವನ್ನು ಹಾಕಿ ಇದಕ್ಕೆ ಬುಡ ಮಾಡುವ ಕಾರ್ಯಕ್ರಮ ಮಾಡಬೇಕಾಗ್ತದೆ. ಹಾಗೆ ಮಳೆಗಾಲದ ಸಮಯದಲ್ಲಿ ಇದಕ್ಕೆ ಇದರಲ್ಲಿ ನೀರು ನಿಲ್ಲಲಿಕ್ಕೆ ನೀವು ಬಿಡಬಾರ್ದು. ನೀವು ಗಿಡಕ್ಕೆ ನೀರು ನಿಂತರೆ ನಿಮ್ಮ ಗಿಡಗಳು ಸತ್ತು ಹೋಗುವ ಸಾಧ್ಯತೆ ಕೂಡ ಇರ್ತದೆ. ಮಳೆಗಾಲದಲ್ಲಿ ಮೇಂಟೆನೆನ್ಸ್ ಸ್ವಲ್ಪ ಜಾಸ್ತಿ ಮಾಡಬೇಕಾಗ್ತದೆ. ಹಾಗೆ ರಾಸಾಯನಿಕ ಗೊಬ್ಬರವನ್ನು ಕೂಡ ಇದಕ್ಕೆ ಮಳೆಗಾಲದ ಸಮಯದಲ್ಲಿ ಸ್ವಲ್ಪ ಜಾಸ್ತಿಯೇ ಹೊಡಿಬೇಕಾಗ್ತದೆ. ಯಾಕಂದರೆ ಹುಳ ಬೀಳುವ ಸಾಧ್ಯತೆ ಇರ್ತದೆ. ಹಾಗೆ ಬುಡ ನೀವು ಕೊಳೆಯುವ ಕಾಯಿಲೆ ಬಂದರೆ ನೀವು ಅದಕ್ಕೆ ತಾಕತ್ತನ್ನುವ ಔಷಧ ಕೂಡ ಸಿಗ್ತದೆ, ಅದನ್ನು ಕೂಡ ಇದಕ್ಕೆ ಹಾಕಬೇಕಾಗ್ತದೆ. ಹಾಗಾಗಿ ಮಳೆಗಾಲದ ಸಮಯದಲ್ಲಿ ಅಥವಾ ನೀವು ಅಕ್ಟೋಬರಲ್ಲಿ ನೆಟ್ಟರೆ ಸಹ ಆ ಸಮಯದಲ್ಲೂ ಇದಕ್ಕೆ ರಾಸಾಯನಿಕ ಗೊಬ್ಬರ ಮತ್ತು ನಿಮ್ಮ ಕೋಳಿ ಗೊಬ್ಬರ ಅಥವಾ ಸಗಣಿ ಗೊಬ್ಬರವನ್ನು ಜಾಸ್ತಿಯಾಗಿ ಉಪಯೋಗಿಸಬೇಕು. ಇಲ್ಲದಿದ್ದರೆ ಇದಕ್ಕೆ ನಿಮ್ಮ ಫಲವತ್ತತೆ ಎನ್ನುವುದು ಕಡಿಮೆ ಆಗ್ತದೆ. ಹಾಗೆ ರಾಸಾಯ ಇದು ನಿಮ್ಮ ಕೀಟನಾಶಕವನ್ನು ಕೂಡ ಜಾಸ್ತಿಯಾಗಿ ಬಳಸಬೇಕು. ಇಲ್ಲದಿದ್ದರೆ ನಿಮ್ಮ ಕಾಯಿ ಕ್ಲೀನಾಗಿ ಬರುವುದಿಲ್ಲ, ಹಾಗೆ ಕಾಯಿ ಕೊರೆತ ಬರುವಂಥ ಸಾಧ್ಯತೆ ಕೂಡ ಇರ್ತದೆ. ಇದು ನಿರ್ವಹಣೆಯ ಬಗ್ಗೆ. ನೀರು ಎಷ್ಟು ದಿನಕ್ಕೊಮ್ಮೆ ಬಿಡಬೇಕಂತ ನೋಡುವುದಾದರೆ ಇದಕ್ಕೆ ನೀರು ಅತ್ಯಂತ ಮುಖ್ಯ. ನಿಮಗೆ ಮಳೆಗಾಲದ ಸಮಯದಲ್ಲಿ ಆದರೆ ನೀರಿನ ಅವಶ್ಯಕತೆ ಇರುವುದಿಲ್ಲ. ಅದೇ ನೀವು ಅಕ್ಟೋಬರಲ್ಲಿ ನೆಟ್ಟಾಗ ಏನಾಗ್ತದೆ, ನೀರು ಇದಕ್ಕೆ ತುಂಬ ಇಂಪಾರ್ಟೆಂಟ್ ಆಗ್ತದೆ. ಹಾಗಾಗಿ ವಾರಕ್ಕೆ ಎರಡರಿಂದ ಮೂರು ಬಾರಿ, ಕನಿಷ್ಠ ಎರಡು ಬಾರಿ ಆದರೂ ನೀರನ್ನು ಬಿಡಲೇಬೇಕು. ನೀರಂದರೆ ನೀವು ಆ ಏನು ನಟ್ಟಿರ್ತೀರ ಅದರ ದಂಡೆ ಮುಚ್ಚುವ ತನಕ ಇದಕ್ಕೆ ನೀರು ಬಿಡಬೇಕು. ನೀರೆನ್ನುವಂಥದ್ದು ಇದಕ್ಕೆ ಮುಖ್ಯವಾದದ್ದು. ಸೊ ನೀರು ತುಂಬ ಇದ್ದರೆ ಮಾತ್ರ ನೀವು ಈ ಗಿಡವನ್ನು ನೆಡಲಿಕ್ಕೆ ಹೋಗಿ, ಇಲ್ಲದಿದ್ದರೆ ನೀರು ಕಡಿಮೆ ಆದರೆ ಗಿಡ ಎನ್ನುವಂಥದ್ದು ಕೆಂಪಾಗಿ ಅಂದರೆ ನಿಮ್ಮ ಹಳದಿ ಬಣ್ಣಕ್ಕೆ ತಿರುಗುವ ಸಾಧ್ಯತೆ ಕೂಡ ಇರ್ತದೆ. ಹಾಗಾಗಿ ನೀರು ಇದ್ದರೆ ಮಾತ್ರ ಈ ಗಿಡವನ್ನು ಜಾಸ್ತಿ ಸಂಖ್ಯೆಯಲ್ಲಿ ನೀವು ನೆಡ್ಬೋದು.
ಹಾಗೆ ಇದಕ್ಕೆ ಬರುವ ಕಾಯಿಲೆ ಹಾಗೂ ಇದಕ್ಕೆ ಯಾವ ಕೀಟನಾಶಕ ಬಳಸಬೇಕಂತ ನೋಡುವುದಾದರೆ, ನಿಮಗೆ ಮಳೆಗಾಲದ ಸಮಯದಲ್ಲಿ ಇದಕ್ಕೆ ಮೇಯ್ನಾಗಿ ಬರುವಂಥ ಕಾಯಿಲೆ ಅಂದರೆ ಬುಡ ಕೊಳೆಯುವಂಥ ಕಾಯಿಲೆ ಇದಕ್ಕೆ ಬರ್ತದೆ. ಯಾಕಂದರೆ ನೀರು ಜಾಸ್ತಿಯಾಗಿ ಮಾಯಿಶ್ಚರ್ ಎನ್ನುವಂಥದ್ದು ಜಾಸ್ತಿ ಆಗುವುದರಿಂದ ನಿಮ್ಮ ಬುಡ ಸಾಯುವ ಸಾಧ್ಯತೆ ಇರ್ತದೆ. ಅದಕ್ಕಾಗಿ ಬುಡ ಸಾಯುವುದಕ್ಕಾಗಿ ನೀವು ಮೇಯ್ನಾಗಿ ತಾಕತ್ ಅಂತ ಒಂದು ಔಷಧ ಸಿಗ್ತದೆ, ಅದನ್ನು ನೀವು ಬುಡಕ್ಕೆ ಹಾಕಬೇಕು. ಅದು ನಿಮಗೆ ಎಷ್ಟು ಕ್ವಾಂಟಿಟಿಯಲ್ಲಿ ಹಾಕಬೇಕಂತ ನಿಮಗೆ ಅವರು ಅಂಗಡಿಯವರು ಹೇಳ್ತಾರೆ. ಸೊ ಅದನ್ನು ಹಾಕಿದರೆ ನಿಮ್ಮ ಬುಡಕಾಯಿ ಬುಡ ಸಾಯುವ ಕಾಯಿಲೆಯಿಂದ ನಿಮಗೆ ಪರಿಹಾರ ಸಿಗ್ತದೆ. ಅದರೊಂದಿಗೆ ಇದಕ್ಕೆ ಇನ್ನೂ ಯಾವುದೆಲ್ಲ ಕಾಯಿಲೆ ಬರ್ತದೆ ಅಂತ ಕೇಳಿದರೆ, ನಿಮ್ಮ ಬದನೆಕಾಯಿ ಏನಾಗ್ತದೆ ಅದಕ್ಕೆ ಹುಳ ಎನ್ನುವಂಥದ್ದು ತಾಗ್ತದೆ. ಅಂದರೆ ಹುಳ ಕೊರೆತ ಎನ್ನುವಂಥ ಕಾಯಿಲೆ ಕೂಡ ಇರ್ತದೆ. ಹುಳ ಕೊರೆಯುವುದಕ್ಕೆ ಸಹ ನಿಮಗೆ ಒಂದು ಔಷಧ ಸಿಗ್ತದೆ. ಅಲ್ಲಿ ಕೊರಾಜನ್ ಇರ್ತದೆ, ಇಲ್ಲದಿದ್ದರೆ ಸೊಲೊಮನ್ ಗೋಲ್ಡ್ ಅಂತ ಎನ್ನುವಂಥ ಸೊಲೊಮನ್ ಅಂತ ಏನು ಇರ್ತದೆ, ಆ ಔಷಧಿಗಳನ್ನು ನಿಮಗೆ ಅವರು ಕೊಡ್ತಾರೆ. ಸೊ ಹಾಗಾಗಿ ಇದಕ್ಕೆ ಕಾಯಿಲೆಯನ್ನು ಬರದೇ ಇರುವ ಹಾಗೆ ನೀವು ಕಾಪಾಡಿಕೊಳ್ಳುವುದು ಕೂಡ ತುಂಬ ಮುಖ್ಯ ಆಗ್ತದೆ. ಇನ್ನು ಕಟಾವು ಎಷ್ಟು ದಿನಕ್ಕೊಮ್ಮೆ ಮಾಡುವುದಂತ ನೋಡುವುದಾದರೆ, ಇದನ್ನು ಬದನೆಕಾಯನ್ನು ವಾರಕ್ಕೆ ಒಂದೇ ಸಲ ಕೊಯ್ಲಿಕ್ಕೆ ಆಗುವಂಥದ್ದು, ಅಂದರೆ ಕಟಾವು ಮಾಡಲಿಕ್ಕೆ ಬರುವಂಥದ್ದು. ಬಟ್ ನಿಮ್ಮ ಗದ್ದೆ ದೊಡ್ಡದಿದ್ದರೆ, ನೀವೆಲ್ಲಾದರೂ ಒಂದು ಒಂದು ಎಕರೆ ಆಗುವಷ್ಟು ಬದನೆಕಾಯಿಯನ್ನು ಹಾಕಿದರೆ ನಿಮಗೆ ವಾರದಲ್ಲಿ ಮೂರರಿಂದ ನಾಲ್ಕು ಬಾರಿ ಕನಿಷ್ಠ ಅಂದರೆ ಕೊಯ್ಬೋದು, ಅಂದರೆ ಕಟಾವು ಮಾಡ್ಬೋದು. ಹಾಗಾಗಿ ಇದಕ್ಕೆ ರೇಟನ್ನು ನೋಡಿದರೆ ಸಹ ನಿಮಗೆ ಕನಿಷ್ಠವಾಗಿ ವಾರದಲ್ಲಿ ಇಪ್ಪತ್ತರಿಂದ ಮೂವತ್ತು ಸಾವಿರ ಮಿನಿಮಮ್ ದುಡಿಬೋದು ನೀವು ಒಳ್ಳೆ ರೀತಿಯಲ್ಲಿ ನಿಮ್ಮ ಗದ್ದೆಯನ್ನು ಮೇಂಟೈನ್ ಮಾಡಿ ಅದಕ್ಕೆ ಲೇಬರನ್ನು ಇಟ್ಟು ಕಟಾವು ಮಾಡಿಸಿದರೆ ನಿಮಗೆ ಕನಿಷ್ಠದಿಂದ ಇಪ್ಪತ್ತೈದರಿಂದ ಮೂವತ್ತು ಸಾವಿರವಂತೂ ಹಣವನ್ನು ಮಾಡ್ಬೋದಾಗಿದೆ. ಸೊ ಇದೊಂದು ಬದನೆಕಾಯಿ ಅನ್ನುವಂಥದ್ದು ಖಂಡಿತವಾಗಿಯೂ ಲಾಭದಾಯಕ ಕೃಷಿ. ನನ್ನ ಪರ್ಸ್ನಲ್ ಎಕ್ಸ್ಪೀರಿಯನ್ಸಿಂದ ನಾನು ಹೇಳ್ತಾ ಇದ್ದೇನೆ, ನಿಮಗೆ ಯಾವುದೇ ಥರ ಮೋಸ ಮಾಡಲಿಕ್ಕೆ ಹೇಳ್ತಾ ಇಲ್ಲ. ಖಂಡಿತವಾಗಿಯೂ ಲಾಭದಾಯಕ ಕೃಷಿ. ಇದಿಷ್ಟು ಇವತ್ತಿನ ವಿಡಿಯೋ ಬಗ್ಗೆ. ಇದೇ ಥರದ ಮುಂದಿನ ಕೃಷಿ ರಿಲೇಟೆಡ್ ವಿಡಿಯೋ ಜೊತೆ ಬರ್ತೇನೆ. ಹಾಗೆ ನನ್ನ ಚಾನಲ್ Nirutharaವನ್ನು ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲನ್ನು ಬೆಳೆಸಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತೇನೆ. ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು.